ಹಾಂ, ಸ್ಟಾರ್ಟ್ ಮಾಡು.
ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೋಬೇಕು, ಒಂದು ಪ್ಯಾಕೆಟ್ ಪನ್ನೀರ್ ತೊಗೋಬೇಕು, ಎರಡು ಕ್ಯಾಪ್ಸಿಕಮ್ ತೊಗೋಬೇಕು, ಒಂದು ಆನಿಯನ್ ತೊಗೋಬೇಕು, ಒಂದು ಟೊಮೆಟೊ ತೊಗೋಬೇಕು. ಇದನ್ನು ಟ್ರ್ಯಾಂಗಲ್ ಆರ್ ಎಲ್ಲದನ್ನೂ ತೊಗೊಂಡ್ಬಿಟ್ಟು ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಬೇಕು. ಯಾವ್ದ್ಯಾವುದು? ಟೊಮೊಟೊ, ಆಮೇಲೆ ಆನಿಯನ್, ಆಮೇಲೆ
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್. ಇದನ್ನು ಟ್ರಾ ಫಸ್ಟು ಕರ್ಡ್ ಹಾಕಬೇಕು, ಒಂದು ಲೋಟ ಕರ್ಡ್ ಹಾಕಬೇಕು. ಅದೇ ಲೋಟದಲ್ಲೇ ಕಡಲೆ ಹಿಟ್ಟು ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಆದಮೇಲೆ ಗರಂ ಮಸಾಲ, ಆಮೇಲೆ ನಿಮ್ಮ ಖಾರ ಯಾವ ರೀತಿ ತಿಂತೀರೋ ಅದ್ರ ಮೇಲೆ ಖಾರ ಹಾಕ್ಕೊಳ್ಳಿ, ಖಾರ ಪುಡಿ, ಆಮೇಲೆ ಪೆಪ್ಪರ್ ಪೌಡರ್, ಆಮೇಲೆ ಮನೇಲಿ ಏನಾದರೂ ಚಿಲ್ಲಿ ಸಾಸು, ಸೋಯಾ ಸಾಸು ಇದ್ದರೆ ಅದನ್ನು ಮಿಕ್ಸ್ ಮಾಡ್ಕೋಬೋದು. ನಿಮ್ಮ ನಿಮ್ಮ ಕನ್ವೀನಿಯನ್ಸಿಗೆ ಬಿಟ್ಟಿರೋದು ಅದು, ಅದು ಆಪ್ಷನಾಗಿ ಇಟ್ಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ಒಂದು ಹಾಫ್ ಆನ್ ಅವರು, ಒಂದು ತರ್ಟಿ ಮಿನಿಟ್ಸು ನೆನ್ಕೊಳ್ಳೋದಕ್ಕೆ ಬಿಡಿ, ಒಂದು ತರ್ಟಿ ಮಿನಿಟ್ಸು. ಅದಾದಮೇಲೆ ಕಡ್ಡಿ ಅಂಗಡೀಲಿ ಸಿಗುತ್ತೆ, ಔಟ್ಸೈಡ್ ಸಿಗುತ್ತೆ. ಏನಂತಾರೆ ಇದಕ್ಕೆ ಕಡ್ಡಿಗೆ? ಪನ್ನೀರ್ ಸ್ಟಿಕ್ಕು ಔಟ್ಸೈಡ್ ಸಿಗುತ್ತೆ ನಿಮಗೆ, ಶಾಪ್ಗಳಲ್ಲೆಲ್ಲ ಸಿಗುತ್ತೆ. ಸೊ ಅದನ್ನು ತೊಗೊಂಬಂದು, ಇಲ್ಲ ಅಂದ್ರೆ ಹಾಗೆ ಫ್ರೈ ಮಾಡ್ಕೋಬೋದು,
ಹೆಂಗೆ?
ಹಂಗೆ ತವದಲ್ಲಿ ತವದಲ್ಲಿ ಫ್ರೈ ಮಾಡ್ಬೋದು. ಫ್ರಿಜ್ಜಲ್ಲಿ ಅದು ಆಯಿಲ್ ಮಿಕ್ಸ್ ಆಯಿಲ್ ಹಾಕಬೇಕು ತವಾಗೆ. ಈಗ ನಾವು ಸ್ಟಿಕ್ ಸ್ಟಿಕ್ಕಲ್ಲಿ ಮಾಡಿರೋದನ್ನೆಲ್ಲ ಇಡ್ತಾ ಹೋಗಬೇಕು ಒಂದೊಂದೊಂದೊಂದೇ.
ನೋಡಿ, ಈಗ ಯಾವ ಪೊಸಿಷನಲ್ಲಿದೆ, ನೆಕ್ಸ್ಟು ಯಾವ ಪೊಸಿಷನಲ್ಲಿ ಆಗುತ್ತೆ, ಬೆಂದ ಮೇಲೆ ಯಾವ ಥರ ಆಗುತ್ತೆ ನೀವೇ ನೋಡ್ಕೊಳ್ಳಿ. ಇವಾಗ ಈ ಥರ ಇದೆ, ಓಕೆನಾ? ಬೆಂದಾದ್ಮೇಲೆ ಯಾವ ಥರ ಆಗುತ್ತೆ ಅಂತ ನೀವೇ ನೋಡಿ. ಇವಾಗ ಏನಾದರೂ ಸಾಲ್ಟೇಜ್ ಆದರೆ ಮತ್ತೆ ಮೇಲೆ ಮೇಲೆ ಹಾಕ್ಕೋಬೇಕು ಸಾಲ್ಟೇಜ್ ಆದರೆ. ಓಕೆ, ಇದರ ನೇಮ್ ಏನು ಹೇಳ?
ಪನ್ನೀರ್ ಸ್ಟಿಕ್.
Paneer sticks ಅಂತೆ ನೋಡಿ, ಟ್ರೈ ಮಾಡಿ ನೀವು ಕೂಡ. ಬೆಂದಾದ್ಮೇಲೆ ಯಾವ ರೀತಿ ಆಗುತ್ತೆ ತೋರಿಸ್ತೇನೆ, ನೋಡ್ಕೊಂಬನ್ನಿ. ಹಾಂ, ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ಥರ ಇದೆ. ಫ್ಲೋ ಲೋ ಫ್ಲೇಮಲ್ಲಿ ಇಡಬೇಕು. ಈ ಥರ ಇದೆ ನೋಡಿ. ಈ ಥರ ಪದೇ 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 ತಿರುವಾಕ್ಬೇಕು. ಪದೇ ಪದೇ ತಿರುವಾಕೋದ್ರಿಂದ ಸೀಯೋದಿಲ್ಲ.
ಸಿಯೋದಿಲ್ಲ ಅನ್ನೋದಕ್ಕಿಂತ ಎಲ್ಲ ಕಡೆ ಬೇಯುತ್ತೆ.
ನೋಡಿ, ಇವಾಗ ಈ ಥರ ಆಗಿದೆ. ಯಾವ ಥರ ಆಗಿದೆ ನೋಡಿ. ಸ್ಟಾರ್ಟಿಂಗ್ ಹೆಂಗಿತ್ತು, ಇವಾಗ ಹೆಂಗಿದೆ ನೋಡ್ಕೊಳ್ಳಿ ನೀವೇ. ನೋಡಿ, ಈ ಥರ ಪದೇ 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 ಮಾಡ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು ಪದೇ ಪದೇ. ಒಂದು ಮುಖ ಬೆಂದರೆ ಇನ್ನೊಂದು ಮುಖ ಬೆಂದಿರಲ್ಲ, ಸೊ ಹಾಗಾಗಿ ರಿಟರ್ನ್ ಟರ್ನ್ ಟರ್ನ್ ಮಾಡ್ತಾ ಇರಬೇಕು. ಪದೇ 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 ಮಾಡಿದರೆ ಚೆನ್ನಾಗಾಗುತ್ತೆ ಇದೇ ಥರ. ಓಕೆನಾ? ನೀವು ಕೂಡ ಹಿಂಗೆ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ತರಕಾರಿಯನ್ನೇ ಯೂಸ್ ಮಾಡ್ಕೊಂಡು ಮಾಡ್ಬೋದು.
ಹಂಗಂತ ಪನ್ನೀರ್ ಸ್ಟಿಕ್ ಅಂತ ಕರೆಯೋದು ನಾವು.
ಹಾಗಂತ ಬೆಂಡೆಕಾಯಿ, ಕ್ಯಾರೆಟು, ಬೀನ್ಸ್ ಹಾಕೊಂಡು ಮಾಡ್ಕೊಳ್ಳಿ, ಅದೊಂಥರ ಆಗುತ್ತೆ. ಬಟ್ ನಾವು ಹೇಳ್ದಂಗೆ ಮಾಡ್ಕೊಳ್ಳಿ.
ಸರಿ.
ಈ ಥರ ಇತ್ತಾ ಇವಾಗ ಈ ಥರ ಇದೆ ಇವಾಗ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬೆಂದಾದ್ಮೇಲೆ ಈ ಥರ ಆಗ್ತಾ ಇದೆ. Okay, thank you so much ಎಲ್ಲರಿಗೂ.